ವಿಜಯಪುರ ಪಟ್ಟಣದಲ್ಲಿನ ಬೀದಿಬದಿ ವ್ಯಾಪಾರಿಗಳು ಏಫ್ರಿಲ್ 1ರಿಂದ ಯಾರಿಗೂ ಸುಂಕವನ್ನು ಕಟ್ಟುವಂತಿಲ್ಲ ಎಂದು ಪುರಸಭೆ ಅಧ್ಯಕ್ಷೆ ಎಸ್ ಭವ್ಯಾಮಹೇಶ್ ಹೇಳಿದರು. ಪಟ್ಟಣದ ಪುರಸಭೆಯ ಆವರಣದಲ್ಲಿ ಆಯೋಜಿಸಿದ್ದ ಪುರಸಭೆಯ ಮಾಲೀಕತ್ವದ ಬಸ್ ಸ್ಟ್ಯಾಂಡ್ ಶುಲ್ಕ ವಸೂಲಿ, ವಾರದ ಸಂತೆ ಶುಲ್ಕ ವಸೂಲಿ, ಮರಳು, ಎಂ ಸ್ಯಾಂಡ್, ಕಲ್ಲು ಮಾರಾಟ ಮಾಡುವ ವಾಹನಗಳ ಶುಲ್ಕ ವಸೂಲಾತಿ ಹರಾಜು ಪ್ರಕ್ರಿಯೆಯಲ್ಲಿ ಅವರು ದಿನವಹಿ ಮಾರುಕಟ್ಟೆ ಶುಲ್ಕ ವಸೂಲಿ ಹರಾಜು ಕೈಬಿಟ್ಟಿದ್ದು, ಬೀದಿಬದಿ ವ್ಯಾಪಾರಿಗಳು ಯಾರೂ ಸುಂಕ ಕಟ್ಟದಂತೆ ತಿಳಿಸಿದ್ದಾರೆ. ಪ್ರಸ್ತುತ ಬೀದಿಬದಿ ವ್ಯಾಪಾರಿಗಳಿಂದ ಸುಂಕವನ್ನು ವಸೂಲಿ ಮಾಡುತ್ತಿರುವವರ ಅವಧಿ ಮಾರ್ಚ್ 31ಕ್ಕೆ ಕೊನೆಗೊಳ್ಳಲಿದ್ದು, ಏಫ್ರಿಲ್ 1ರಿಂದ ಸುಂಕ ವಸೂಲಿ ಮಾಡುವಂತಿಲ್ಲ. ಈ ಹಿಂದೆ ದಿನವಹಿ ಮಾರುಕಟ್ಟೆಯಲ್ಲಿ ನಿಗದಿಪಡಿಸಿರುವ ಸುಂಕಕ್ಕಿಂತ ದುಪ್ಪಟ್ಟು ಹಣ ವಸೂಲಿ ಮಾಡುತ್ತಿರುವ ಕುರಿತು ಹಲವಾರು ದೂರುಗಳು ಕೇಳಿ ಬಂದಿದ್ದ ಹಿನ್ನೆಲೆಯಲ್ಲಿ ಹರಾಜು ಪ್ರಕ್ರಿಯೆಯಲ್ಲಿ ದಿನವಹಿ ಮಾರುಕಟ್ಟೆಯ ಹರಾಜು ಸ್ಥಗಿತಗೊಳಿಸಿದ್ದೇವೆ. ಬೀದಿ ಬದಿ ವ್ಯಾಪಾರಿಗಳು ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಅಂಗಡಿಗಳನ್ನು ಹಿಂದೆ ಇಟ್ಟುಕೊಳ್ಳಬೇಕು. ರಸ್ತೆಗಳ ತಿರುವುಗಳಲ್ಲಿ ತಳ್ಳುವ ಗಾಡಿಗಳನ್ನು ನಿಲ್ಲಿಸದೆ ವಾಹನಗಳ ಸಂಚಾರಕ್ಕೆ ಅನುಕೂಲವಾಗುವಂತೆ ನೋಡಿಕೊಳ್ಳಬೇಕು. ಶಾಲಾ ವಾಹನಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸಂಚಾರ ಮಾಡುವುದರಿಂದ ಅವುಗಳಿಗೆ ಅಡ್ಡಿಯಾಗದಂತೆ ಸಹಕರಿಸಬೇಕು ಎಂದರು. ಪುರಸಭೆ ಮುಖ್ಯಾಧಿಕಾರಿ ಜಿಆರ್ ಸಂತೋಷ್ ಮಾತನಾಡಿ, ಈ ಹಿಂದೆ ಪುರಸಭೆ ಆವರಣದಲ್ಲಿ ಹರಾಜಾಗಿದ್ದ ದಿನವಹಿ ಸುಂಕ ವಸೂಲಾತಿ ಹರಾಜನ್ನು ಈ ಬಾರಿ ನಿಲ್ಲಿಸಲಾಗಿದೆ. ನಾವು ನಿಗದಿಪಡಿಸಿದ್ದಕ್ಕಿಂತಲೂ ಹೆಚ್ಚಿನ ಸುಂಕ ವಸೂಲಿ ಮಾಡುತ್ತಿದ್ದಾರೆ ಎನ್ನುವ ದೂರುಗಳು ಕೇಳಿ ಬಂದಿದ್ದವು. ಪ್ರಸ್ತುತ ಹರಾಜಾಗಿರುವ ಬಸ್ ಸ್ಟ್ಯಾಂಡ್, ವಾರದ ಸಂತೆ, ಎಂ ಸ್ಯಾಂಡ್ ಕಲ್ಲು ಮಾರಾಟ ಮಾಡುವ ವಾಹನಗಳ ಸುಂಕವನ್ನು ನಿಗದಿಪಡಿಸಿರುವುದಕ್ಕಿಂತ ಹೆಚ್ಚಿಗೆ ಪಡೆಯಬಾರದು. ಹೆಚ್ಚಿನ ಸುಂಕ ಪಡೆದರೆ ಹರಾಜು ಗುತ್ತಿಗೆಯನ್ನು ರದ್ದುಪಡಿಸಿ ಹರಾಜು ಮೊತ್ತವನ್ನು ಮುಟ್ಟುಗೋಲು ಹಾಕಿಕೊಳ್ಳಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಸಾರ್ವಜನಿಕರು ಕೂಡ ಪುರಸಭೆಯಿಂದ ನಿಗದಿತಪಡಿಸಿರುವ ದರಕ್ಕಿಂತ ಹೆಚ್ಚು ನೀಡಬಾರದು ಎಂದರು. ಮುನಿನಾರಾಯಣ GM, SPM news, Vijayapura.
ವಿಜಯಪುರದ ಎಲ್ಲ ಸಾರ್ವಜನಿಕರಿಗೂ ಹಾಗೂ ಬೀದಿ ಬದಿಯ ವ್ಯಾಪಾರಿಗಳಿಗೆ ಹಾಗೂ ಹಣ್ಣಿನ ಬಂಡಿ ಹಾಗೂ ಹೂವಿನ ಮಾರ್ಕೆಟ್ ಹಾಗೂ ಪ್ರತಿಯೊಂದು ದಿನ ವಹಿವಾಟು ಮಾಡುವಂಥ ವ್ಯಾಪಾರಿಗಳಿಗೆ ಯಾವುದೇ ಸುಂಕ ವಸೂಲಾತಿ ಇನ್ನು ಮುಂದೆ ಇರೋದಿಲ್ಲ. ಏಪ್ರಿಲ್ 1ರವರೆಗೂ ಅವರ ಅವಧಿ ಇರುತ್ತದೆ. ಏಪ್ರಿಲ್ 1ರಿಂದ ಯಾವುದೇ ವಸೂಲು ಮಾಡೋಂತಿಲ್ಲ. ಹಾಗೂ ನೀವು ನಿಮ್ಮ ಪಾಡಿಗೆ ನೀವು ವ್ಯಾಪಾರ ಮಾಡ್ಕೊಂಡಿರ್ಬೋದು. ಯಾರಿಗೂ ಸಾರ್ವಜನಿಕರಿಗೆ ತೊಂದರೆ ನೀಡಬೇಡಿ. ಹಾಗೂ ಟೂ ವೀಲರ್ಸ್ ಆಗಲಿ, ಪ್ರತಿಯೊಬ್ಬರಿಗೂ ರೋಡಿಗೆ ಬಂದು ನೀವು ವ್ಯಾಪಾರ ಮಾಡೋದು ಬೇಡಿ. ನಿಮ್ಮ ಜಾಗ ಏನು ಅವಧಿ ಇದೆಯೋ, ಅದು ಜಾಗ ಏನು ನಿಗದಿಪಡಿಸಿದ್ದಾರೋ ಆ ಜಾಗದಲ್ಲಿ ನೀವು ಆರಾಮಾಗಿ ವ್ಯಾಪಾರ ಮಾಡಿ. ಯಾರೇ ಬಂದು ನಿಮ್ಗೆ ತೊಂದರೆ ಕೊಟ್ಟಲ್ಲಿ, ಇಲ್ಲ ನೀವು ಶುಲ್ಕ ಕೊಡಲೇಬೇಕು ಅಂತ ಹೇಳಿದ್ರೆ, ನೀವು ಬಂದು ಆರಾಮಾಗಿ ಇಲ್ಲಿ ಅಧ್ಯಕ್ಷ ಇರ್ತಾರೆ, ಚೀಫ್ ಆಫೀಸ್ ಇರ್ತಾರೆ, ಅವ್ರು ಬಂದು ನೀವು ಕಂಪ್ಲೇಂಟ್ ಮಾಡ್ಬೋದು. ನಿಮ್ಮ ಪಾಡು ನೀವು ವ್ಯಾಪಾರ ಮಾಡಿ. ಹಾಗೂ ಕಾರ್ಗಳು ಕಾರ್ನರ್ಸಲ್ಲಿ ಯಾರು ಬಂಡಿಗಳು ಇಟ್ಕೊಂಡಿರ್ತಾರೋ ಅವರು ಸ್ವಲ್ಪ ಒಳಗಡೆ ಇಟ್ಕೊಂಡು ನಿಮ್ಮ ಪಾಡು ನೀವು ವ್ಯಾಪಾರ ಮಾಡಿ. ಅವ್ರಿಗೆ ಯಾರಿಗೂ ಸಾರ್ವಜನಿಕರಿಗೆ ತೊಂದರೆ ಕೊಡಬೇಡಿ. ನೀವು ಆರಾಮಾಗಿ ವ್ಯಾಪಾರ ಮಾಡ್ಬೋದು.
ಎಲ್ಲರಿಗೂ ಮೊದಲನೇ ನಮಸ್ಕಾರ.
ಸಮಸ್ತ ವಿಜಯಪುರ ನಾಗರಿಕರಿಗೆ. ಏನು 21ನೇ ತಾರೀಕು ನಮ್ಮ ಪುರಸಭೆಯಲ್ಲಿ ಒಂದು ಬಹಿರಂಗ ಹರಾಜಾಯಿತು. ಆ ಬಹಿರಂಗ ಹರಾಜಿನಲ್ಲಿ ನಾಲ್ಕು ಹರಾಜಿನ ವಿವರಗಳು ಈ ಥರ ತಿಳಿಸ್ತೀನಿ. ದಿನವಾಹಿ, ಬಸ್ ಸ್ಟ್ಯಾಂಡು, ವಾರಸಂತೆ, ಮರಳು. ದಿನವಹಿಯನ್ನು ಬಿಟ್ಟು ಈ ಮೂರು ಹರಾಜು ಮಾಡಿದ್ವಿ. ಆ ಮೂರು ಹರಾಜು ಬಿಟ್ಟು ಇವು ದಿನವಹಿಯನ್ನು ಯಾವುದೇ ಕಾರಣಕ್ಕೆ ಯಾವುದೇ ಬೀದಿ ಬದಿ ವ್ಯಾಪಾರಸ್ಥರು ಅದನ್ನು ಯಾರೇ ಹಣ ಕೇಳಿದ್ರು ಕೊಡಬಾರ್ದು ಅನ್ನೋದು ಈ ಮೂಲಕ ನಾನು ಈ ವಾಹಿನಿ ಮೂಲಕ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂತಂದರೆ ಹಿಂದೆ ಹಲವಾರು ದೂರುಗಳು ಬಂದಿದ್ದಾವೆ, ನಮ್ಗೆ ಅಷ್ಟೊಂದು ತೊಗೊತಾರೆ, ಇಷ್ಟೊಂದು ತೊಗೊತಾರೆ. ಆದ್ದರಿಂದ ಸಮಸ್ತ ಬೀದಿ ಬದಿ ವ್ಯಾಪಾರಸ್ಥರು ತಿಳ್ಕೊಳ್ಳೋದಂದರೆ ಯಾವುದೇ ಏಪ್ರಿಲ್ 1ರಿಂದ ಯಾರಿಗೇ ಆಗಲಿ ಯಾವುದೇ ಹಣ ಹಣ ನೀಡಬಾರ್ದು ಅನ್ನೋದು ಈ ಮೂಲಕ.